ತೂಕ ಇಳಿಕೆ ಮಾಡುವುದು ಅಷ್ಟೇನು ಸುಲಭವಲ್ಲ. ಮೈತೂಕ ಕಡಿಮೆ ಮಾಡಲು ಪ್ರಯತ್ನಿಸುತ್ತಿರುವವರಿಗೆ ಮಾತ್ರ ಇದೆಷ್ಟು ಕಷ್ಟದ ಕೆಲಸ ಅನ್ನೋದು ಅರಿವಿಗೆ ಬಂದಿರುತ್ತೆ. ಒಂದು ವೇಳೆ ನೀವು ವೇಟ್ ಲಾಸ್ ಮಾಡಿಕೊಳ್ಳಲು ಪ್ರಯತ್ನಿಸ್ತಾ ಇದ್ರೆ ನಿಮ್ಮ ಡಯಟ್, ವ್ಯಾಯಾಮದ ಜೊತೆಗೆ ಪುದೀನಾ ನೀರನ್ನ ಸೇರಿಸಿಕೊಳ್ಳಬಹುದು. ಪುದೀನಾ ವಾಟರ್ ಕೊಬ್ಬು ಕರಗಿಸಲು ನೆರವಾಗಬಲ್ಲದು. ಆ ಕುರಿತ ಮಾಹಿತಿ ಇಲ್ಲಿದೆ.
ತೂಕ ಕಡಿಮೆಯಾಗಲು ಪುದೀನ ನೀರು ಸಹಕಾರಿಯೇ? ಪುದೀನ ನೀರಿನ ಸೇವನೆಯ ಬಗೆ ಬಗೆಯ ಪ್ರಯೋಜನಗಳು. ನೀವು ತೂಕ ಇಳಿಕೆ ಮಾಡಲು ಪ್ರಯತ್ನಿಸ್ತಾ ಇದ್ರೆ ಪುದೀನ ನೀರು ಯಾಕೆ ಟ್ರೈ ಮಾಡಬಾರ್ದು? ಪುದೀನ ನೀರು ಅಷ್ಟೊಂದು ಪ್ರಯೋಜನಕಾರಿಯೇ? ಇದರ ಬಗ್ಗೆ ನೋಡೋಣ ಬನ್ನಿ. ತೂಕ ಇಳಿಕೆ ಮಾಡೋದು ಅಷ್ಟೇನು ಸುಲಭವಲ್ಲ. ಮೈ ತೂಕ ಕಡಿಮೆ ಮಾಡಲು ಪ್ರಯತ್ನಿಸ್ತಾ ಇರೋರಿಗೆ ಗೊತ್ತು ಅದೆಷ್ಟು ಕಷ್ಟದ ಕೆಲಸ ಅಂತ. ತಿಂಗಳಾನುಗಟ್ಟಲೆ ವರ್ಕೌಟ್, ಡಯಟ್ ಅಂತ ಮಾಡಿದ್ರೂ ಕೂಡ ಕೆಲವು ಗ್ರಾಮ್ಗಳಷ್ಟು ಅಥವಾ ಒಂದೆರಡು ಕಿಲೋ ತೂಕ ಕಡಿಮೆಯಾಗಿರುತ್ತೆ. ಇದನ್ನ ನೋಡುವಾಗ ಮನಸ್ಸಿಗೆ ತುಂಬಾನೇ ಬೇಸರವಾಗುತ್ತೆ. ಆದ್ರೆ ಈ ತೂಕ ಇಳಿಕೆಗೆ ಪುದೀನ ತುಂಬಾನೇ ಸಹಕಾರಿ ಅನ್ನೋದು ನಿಮಗೆ ಗೊತ್ತಿದ್ಯಾ? ಹೌದು, ಪುದೀನ ನೀರು ಅತ್ಯುತ್ತಮವಾದ ಡಿಟಾಕ್ಸ್ ನೀರಾಗಿದೆ. ಇದರಲ್ಲಿ ಕಬ್ಬಿಣಾಂಶದ ಅಧಿಕವಿದೆ. ಅಲ್ಲದೆ ಈ ಬೇಸಿಗೆಗೆ ತುಂಬಾನೇ ಒಳ್ಳೆಯದು. ಪುದೀನ ನೀರು ಮೈತೂಕ ಕಡಿಮೆ ಮಾಡಲು ಸಹಕಾರಿ. ಯಾಕೆ ಅಂದ್ರೆ ಪುದೀನ ನೀರು ದೇಹವನ್ನ ಡಿಟಾಕ್ಸ್ ಮಾಡುತ್ತೆ ಹಾಗೂ ಈ ಬೇಸಿಗೆಯಲ್ಲಿಯೂ ಸುಸ್ತು ಅನಿಸೋದಿಲ್ಲ, ಲವಲವಿಕೆಯಿಂದ ಇರಲು ಸಾಧ್ಯವಾಗತ್ತೆ. ಪುದೀನ ನೀರು ಮಾಡೋದು ಹೇಗೆ? ಒಂದು ಜಗ್ನಲ್ಲಿ ನಾಲ್ಕು ಕಪ್ ನೀರು ಹಾಕಿ ಇಪ್ಪತ್ತರಿಂದ ಇಪ್ಪತ್ತೈದು ಪುದೀನ ಎಲೆ ತೆಗೆದುಕೊಳ್ಳಿ. ಅದನ್ನ ಕೈಯಿಂದಲೇ ಪುಡಿ ಮಾಡಿ ನಂತರ ಇದನ್ನ ನೀರಿನಲ್ಲಿ ಹಾಕಿಡಿ. ನಂತರ ಈ ನೀರನ್ನ ದಿನಪೂರ್ತಿ ಕುಡಿಯಿರಿ. ಪುದೀನ ನೀರನ್ನ ದಿನಪೂರ್ತಿ ಕುಡಿಯಬಹುದು. ಖಾಲಿ ಹೊಟ್ಟೆಯಲ್ಲಿ ಸೇವಿಸುವಾಗ ಸ್ವಲ್ಪ ನಿಂಬೆ ರಸ ಹಾಕಿ ಕುಡಿದ್ರೆ ದೇಹವನ್ನ ಡಿಟಾಕ್ಸ್ ನೀಡಲು ತುಂಬಾನೇ ಸಹಕಾರಿ. ಈ ನೀರನ್ನ ಕುಡಿಯೋದ್ರಿಂದ ತೂಕ ಇಳಿಕೆಯ ಜೊತೆಗೆ ಮತ್ತಷ್ಟು ಪ್ರಯೋಜನಗಳಿವೆ. ಇದರಲ್ಲಿ ಕಬ್ಬಿಣಾಂಶದ ಇರೋದ್ರಿಂದ ತುಂಬಾನೇ ಒಳ್ಳೆಯದು. ಇದರಿಂದ ರಕ್ತಹೀನತೆ ಸಮಸ್ಯೆ ತಡೆಗಟ್ಟಬಹುದು. ಕಬ್ಬಿಣದ ಅಂಶ ಕಡಿಮೆ ಇರೋರು ಈ ನೀರನ್ನ ಕುಡಿಯೋದ್ರಿಂದ ತುಂಬಾನೇ ಪ್ರಯೋಜನಗಳಿವೆ. ನಿಮ್ಮ ಹಾರ್ಮೋನ್ಗಳನ್ನ ಬ್ಯಾಲೆನ್ಸ್ ಮಾಡುತ್ತೆ. ಈ ನೀರು ಕುಡಿಯೋದ್ರಿಂದ ಥೈರಾಯ್ಡ್ ಸಮಸ್ಯೆಯನ್ನ ತಡೆಗಟ್ಟಲು, ಹಾರ್ಮೋನ್ ಸಮತೋಲನದಲ್ಲಿಡಲು ಸಹಕಾರಿಯಾಗುತ್ತೆ. ಜೀರ್ಣಕ್ರಿಯೆಗೆ ಒಳ್ಳೆಯದು. ಇದು ಅಸಿಡಿಟಿ ಸಮಸ್ಯೆ ತಡೆಗಟ್ಟುತ್ತೆ ಹಾಗೂ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ಗರ್ಭಿಣಿಯರಿಗೂ ಒಳ್ಳೆಯದು. ಗರ್ಭಿಣಿಯರಿಗೆ ವಾಂತಿ ಬಂದಂತೆ ಅನ್ಸೋದು, ಇದನ್ನ ತಡೆಗಟ್ಟಲು ಕೂಡ ಈ ಪುದೀನ ನೀರು ಸಹಕಾರಿ. ದೇಹದಲ್ಲಿ ನೀರಿನ ಅಂಶ ಕಾಪಾಡತ್ತೆ. ಬೇಸಿಗೆಯಲ್ಲಿ ದೇಹದಲ್ಲಿ ನೀರಿನ ಅಂಶ ಕಾಪಾಡಲು ಸಹಕಾರಿ. ಈ ಪುದೀನ ನೀರು ಕುಡಿತಾ ಇದ್ರೆ ದಿನವಿಡೀ ಚೈತನ್ಯದಿಂದ ಇರ್ತೇವೆ. ಈ ಪುದೀನ ನೀರು ಸೇವನೆಯಿಂದ ಏನಾದ್ರೂ ಅಡ್ಡ ಪರಿಣಾಮವಿದೆಯಾ ಅಂತ ಕೇಳಿದ್ರೆ ಈ ನೀರು ಕುಡಿಯೋದ್ರಿಂದ ತೊಂದರೆ ಏನೂ ಇಲ್ಲ. ಆದ್ರೆ ಕಿಡ್ನಿ ಸಮಸ್ಯೆ ಇರುವವರಿಗೆ ಈ ನೀರು ಒಳ್ಳೆಯದಲ್ಲ. ಕೆಲವರಿಗೆ ವಾಂತಿ, ಎದೆಯುರಿ, ತಲೆನೋವು ಉಂಟಾಗಬಹುದು. ಇದೇನೂ ಆಗ್ತಾ ಇಲ್ಲ ಅಂದ್ರೆ ಕುಡಿಯಲು ತೊಂದರೆ ಇಲ್ಲ. ಈ ನೀರು ಕುಡಿದ್ರೆ ಮಾತ್ರ ಮೈತೂಕ ಕಡಿಮೆಯಾಗೋದೆ. ಒಂದು ತಿಳಿದುಕೊಳ್ಳಿ, ಈ ಪುದೀನ ನೀರು ಮಾತ್ರ ಕುಡಿದು ನೀವು ಮೈತೂಕ ಕಡಿಮೆಯಾಗಬಹುದು ಎಂದು ಆಲೋಚಿಸಿದ್ರೆ ತಪ್ಪು. ನೀವು ವ್ಯಾಯಾಮನೂ ಮಾಡಬೇಕು. ಇಷ್ಟು ದಿನ ವ್ಯಾಯಾಮ ಮಾಡಿಯೂ ಬಯಸಿದಷ್ಟು ಮೈತೂಕ ಕಡಿಮೆ ಆಗಿಲ್ಲ ಅನ್ನೋರು ಈ ಪುದೀನ ನೀರು ಕುಡಿಯುವ ಅಭ್ಯಾಸ ರೂಢಿಸಿಕೊಂಡ್ರೆ ದೇಹದಲ್ಲಿ ಬದಲಾವಣೆಯಾಗುವುದನ್ನ ಗಮನಿಸಬಹುದು. ಮೈತೂಕವನ್ನ ಯಾವಾಗ್ಲೂ ಆರೋಗ್ಯಕರವಾಗಿ ಕಡಿಮೆ ಮಾಡಬೇಕು. ಈ ರೀತಿ ಆರೋಗ್ಯಕರವಾಗಿ ಕಡಿಮೆ ಮಾಡಲು ಈ ವಿಧಾನ ಸಹಕಾರಿ. Desk bureau, Zee Kannada news.